ಇಲ್ಲಿ ಯಾರು ರಾಜ್ಕುಮಾರ್ ಫ್ಯಾನ್ಸ್ ಇದ್ರೆ ಪರವಾಗಿಲ್ಲ, ನಂಬರ್ ಹಾಕ್ತೀನಿ. ನೀವು ನನ್ನನ್ನು ಹೊಡೆದು ಕೊಲೆ ಮಾಡಿದ್ರು ಪರವಾಗಿಲ್ಲ. ಪುನೀತ್ ಫ್ಯಾನು ಯಾರೋ, ರಾಜ್ಕುಮಾರ್ ಒಬ್ಬ ಅಯೋಗ್ಯವನು, ಸರಿನಾ? ಅವನು ಈ ಗೀತಾ, ಲೀಲಾವತಿ ಎಲ್ಲರನ್ನು ಮೇಂಟೈನ್ ಮಾಡಿದವನು ಅವನು. ಅದು ಎಲ್ರಿಗೂ ಗೊತ್ತಿರೋದು, ನಾನೇನ್ ಹೇಳೋದ್ ಬೇಡ. ವಿನೋದ್ ರಾಜ್ಕುಮಾರ್ ಯಾರ ಮಗ? ಲೀಲಾವತಿ ಮಗ. ನ್ಯಾಯ ಸಿಕ್ತಾ ಏನು? ಇನ್ಯಾರು? ರಾಘವೇಂದ್ರ ರಾಜ್ಕುಮಾರ್ ಅಪ್ಪನಿಗೆ ಕುಡ್ಕೊಂಬಂದು ಹೊಡೆದು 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 ಕೈ ಕಾಲು ಲ್ಯಾಪ್ಸ್ ಆಯ್ತು. ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್ ನಮ್ಮ ಶಿವಮೊಗ್ಗ ಚಿಕ್ಕಮಗಳೂರಿಗೆ ಡಾನ್ ಪಿಕ್ಚರ್ ಶೂಟಿಂಗ್ ಬಂದಾಗ ಅದೇನೋ ಜೇನ್ಗೂಡಿಗೆ ಒಂದು ಕಲ್ಲು ಬಿದ್ದು ಅಂದ್ಕೊಳ್ಳೆ ತೆವಡಪ್ಪಯ್ಯ ಅಂತ ಬೈದ ತಮಿಳಲ್ಲಿ, ಸೋಳೆ ಮಕ್ಕಳು ಇವರು ಅಂತೇಳಿ ಕನ್ನಡದವರಿಗೆ. ಮೊನ್ನೆ ಕಮಲ್ ಹಾಸನ್ ವಿಷಯದಲ್ಲಿ ನೋಡಿರ್ಬೋದು, ಪಕ್ಕ ಕೊಂಗ ಅವನು, ಲೋಫರ್ ಅವನು. ಅವನ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ವಿಷ್ಣುವರ್ಧನ್ ಸ್ಮಾರಕನ ಹೊಡಿಬೇಕಾದ್ರೆ ಮನ್ಸಾದ್ರೆ ಹೆಂಗ್ ಬಂದ್ರಿ? ಛೇ, ಒಳ್ಳೆಯವರಿಗೆ ಬೆಲೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಎಲ್ಲ ಈ ವಿಡಿಯೋದ ಮೂಲಕ ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀವು ನನ್ನನ್ನು ಕೊಂದ್ರೂ ಪರವಾಗಿಲ್ಲ, ಅಥವಾ ವಿಷ್ಣುವರ್ಧನ್ ಸೇನೆಯವ್ರು ನನ್ನ ತಲೆ ಮೇಲೆ ಇಟ್ಕೊಂಡ್ರೂ ಪರವಾಗಿಲ್ಲ, ಎರಡಕ್ಕೂ ನಾನು ಬಗ್ಗಲ್ಲ, ಸಮಾನವಾಗಿರ್ತೇನೆ, ಕುಗ್ಗದು ಇಲ್ಲ ಹಿಗ್ಗದು ಇಲ್ಲ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.